864 ದಿನಗಳ ಹಿಂಸಾಚಾರ, PM 5 ಗಂಟೆ ಭೇಟಿ. ಮೋದಿ ಮಣಿಪುರ ಭೇಟಿಗೆ ಕಾಂಗ್ರೆಸ್ ಟೀಕಾ ಪ್ರಹಾರ. ದೇವಮಾನವ ಮತ್ತೆ ಮಾನವನಾಗಿದ್ದು ಹೇಗೆ? 864 ದಿನಗಳ ಹಿಂಸಾಚಾರ, 300 ಜನರ ಸಾವು, 67,000 ಮಂದಿ ನಿರ್ವಸಿತಿಗರು, 1500ಕ್ಕೂ ಹೆಚ್ಚು ಮಂದಿ ಗಾಯಾಳುಗಳು. ಇದು ಈಶಾನ್ಯ ರಾಜ್ಯ ಮಣಿಪುರದಲ್ಲಿ ನಡೆದು ಹೋದ ಘೋರ ದುರಂತದ ಚಿತ್ರಣ. ಪರಿಸ್ಥಿತಿ ಹೀಗಿದ್ರೂ ಕಳೆದ 2 ವರ್ಷಗಳಿಂದ ಮಣಿಪುರದ ಕಡೆ ಮುಖ ಹಾಕದ ಪ್ರಧಾನಿ ಮೋದಿ ಮೊನ್ನೆ ಮಣಿಪುರಕ್ಕೆ ದಿಢೀರ್ ಭೇಟಿ ಕೊಟ್ಟಿದ್ರು. ಈ ಬಗ್ಗೆ ಕಾಂಗ್ರೆಸ್ ನಾಯಕರು ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ. ಇದಕ್ಕೆ ನಿನ್ನೆ ಮೋದಿ ತಮ್ಮದೇ ದಾಟಿಯಲ್ಲಿ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸಿದ್ದಾರೆ. ಹಾಗಾದ್ರೆ ದೇವಮಾನವ ಮತ್ತೆ ಮಾನವನಾಗಿದ್ದು ಹೇಗೆ? ಏನಿದು ವಿಶ್ವಗುರುವಿನ ಹೊಸ ಅವತಾರ ಅಂದ್ರ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನರೇಂದ್ರ ಮೋದಿ ದೇಶದ ಪ್ರಧಾನಿಯಾಗಿ 11 ವರ್ಷಗಳೇ ಉರುಳಿವೆ. ಈ ನಡುವೆ ಜಗತ್ತಿನ ಬಹುತೇಕ ದೇಶಗಳನ್ನು ಸುತ್ತಿರೋ ಇವರನ್ನ BJP ನಾಯಕರು ವಿಶ್ವಗುರು ಅಂತ ಕೊಂಡಾಡುತ್ತಾರೆ. ಆದ್ರೆ ಜಗತ್ತಿನ ಬಹುತೇಕ ದೇಶಗಳನ್ನು ಸುತ್ತೋ ಪ್ರಧಾನಿ ಮೋದಿಯವರಿಗೆ ಕಳೆದ 2.5 ವರ್ಷಗಳಿಂದ ಹಿಂಸಾಚಾರಕ್ಕೆ ಗುರಿಯಾಗಿದ್ದ ಭಾರತದ ಈಶಾನ್ಯ ರಾಜ್ಯ ಮಣಿಪುರಕ್ಕೆ ಭೇಟಿ ನೀಡಲು ಸಮಯ ಸಿಕ್ಕಿರಲಿಲ್ಲ ಅಂತೇಳಿ ಕಾಂಗ್ರೆಸ್ ಕಿಡಿಕಾರಿದೆ. ಮೊನ್ನೆ ಮಣಿಪುರಕ್ಕೆ ಭೇಟಿ ಕೊಟ್ಟಿದ್ದಕ್ಕೆ ಮಧ್ಯಂತರ ವಿರಾಮ ಅಂತ ಬಣ್ಣಿಸಿರುವ ಕಾಂಗ್ರೆಸ್ ಈ ಭೇಟಿ ಪ್ರಹಸನವಾಗಿದ್ದು ರಾಜ್ಯಕ್ಕೆ ಮಾಡುತ್ತಿರುವ ಘೋರ ಅವಮಾನವೆಂದು ಟೀಕಿಸಿದೆ. ಇತ್ತ ಈ ಕುರಿತು ಟ್ವೀಟ್ ಮಾಡಿರುವ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಧಾನಿ ನರೇಂದ್ರ ಮೋದಿ ತಮಗೆ ತಾವೇ ಅದ್ದೂರಿ ಸ್ವಾಗತ ಏರ್ಪಡಿಸಿಕೊಂಡಿದ್ದಾರೆ ಹಾಗೂ ಮಣಿಪುರದ ಜನತೆ ಈಗಲೂ ಅನುಭವಿಸುತ್ತಿರುವ ನೋವಿಗೆ ಇದು ಕ್ರೂರ ತಿವಿಯುವಿಕೆಯಾಗಿದೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ನಿಮ್ಮದೇ ಮಾತಿನಲ್ಲಿ ಹೇಳೋದಾದ್ರೆ ಎಲ್ಲಿದೆ ರಾಜಧರ್ಮ ಅಂತೇಳಿ ಖರ್ಗೆ ಪ್ರಧಾನಿ ಮೋದಿ ಅವರನ್ನ ಕಟುವಾಗಿ ಪ್ರಶ್ನೆ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರೇ, ನಿಮ್ಮ 3 ಗಂಟೆಯ ಮಣಿಪುರದಲ್ಲಿನ ಮಧ್ಯಂತರ ವಿರಾಮ ಸಹಾನುಭೂತಿಯಲ್ಲ, ಅದೊಂದು ಪ್ರಹಸನ, ಔಪಚಾರಿಕತೆ ಹಾಗೂ ಮನನೊಂದ ರಾಜ್ಯದ ಜನತೆಗೆ ಮಾಡುತ್ತಿರುವ ಘೋರ ಅವಮಾನವಾಗಿದೆ. ಇಂಫಾಲ ಹಾಗೂ ಚೂರಚಂದ್ಪುರ್ನಲ್ಲಿ ನೀವು ಆಯೋಜಿಸಿರುವ ರೋಡ್ ಶೋ ಪರಿಹಾರ ಶಿಬಿರಗಳಲ್ಲಿನ ಜನರ ಆಕ್ರಂದನವನ್ನ ಕೇಳುವುದರಿಂದ ತಪ್ಪಿಸಿಕೊಳ್ಳುವ ಹೇಡಿತನವಾಗಿದೆ. 864 ದಿನಗಳ ಹಿಂಸಾಚಾರ, 300 ಜನರ ಸಾವು, 67,000 ಮಂದಿ ನಿರ್ವಸಿತಿಗರು, 1500ಕ್ಕೂ ಹೆಚ್ಚು ಮಂದಿ ಗಾಯಾಳುಗಳು. ಅಂದಿನಿಂದ ನೀವು 46 ವಿದೇಶಿ ಪ್ರವಾಸಗಳನ್ನು ಕೈಗೊಂಡಿದ್ದೀರಿ. ಆದರೆ ನಿಮ್ಮದೇ ಪ್ರಜೆಗಳಿಗೆ ಒಂದೆರಡು ಸಹಾನುಭೂತಿಯ ಮಾತುಗಳನ್ನಾಡಲು ಒಂದು ಭೇಟಿ ನೀಡಿರಲಿಲ್ಲ ಅಂತೇಳಿ ವ್ಯಂಗ್ಯವಾಡಿದ್ದಾರೆ. ಅಷ್ಟೇ ಅಲ್ಲ, ಮಣಿಪುರದ ಜನರು ಪ್ರಧಾನಿ ತಮ್ಮ ರಾಜ್ಯಕ್ಕೆ ಭೇಟಿ ನೀಡಲಿ ಅಂತ ತಾಳ್ಮೆಯಿಂದ ಕಾಯುತ್ತಿದ್ರು. ಇವತ್ತು ಅವರು ಮಣಿಪುರಕ್ಕೆ ಬಂದಿದ್ದಾರೆ. ಆದ್ರೆ ಮಣಿಪುರದಲ್ಲಿ ಲ್ಯಾಂಡ್ ಆಗುವುದರಿಂದ ಟೇಕ್ ಆಫ್ ಆಗುವವರೆಗೆ 5 ಗಂಟೆಗಳಿಗಿಂತ ಕಡಿಮೆ ಸಮಯ ಇದ್ರು. ಪ್ರಧಾನಿ ಪ್ರಚಾರ ಮಾಡಲು ಮತ್ತು ವಿಶ್ವದಾದ್ಯಂತ ಪ್ರಯಾಣಿಸಲು ಸಮಯ ಮತ್ತು ಒಲವು ಹೊಂದಿದ್ದಾರೆ. ಆದ್ರೆ ಮಣಿಪುರಕ್ಕೆ ಆಗಮಿಸಲು ಅವರಿಗೆ ಸಮಯವಿರಲಿಲ್ಲ ಅಂತೇಳಿ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ತಿಳಿಸಿದ್ದಾರೆ. ಮೊದಲೇ ಯೋಚಿಸಬೇಕಿತ್ತು. ಮೋದಿ 2 ವರ್ಷಗಳ ಬಳಿಕ ಮಣಿಪುರಕ್ಕೆ ಭೇಟಿ ನೀಡಿರುವುದು ನಮಗೆ ಸಂತೋಷ ತಂದಿದೆ. ಆದ್ರೆ ಇಲ್ಲಿಗೆ ಭೇಟಿ ನೀಡುವ ಕುರಿತು ಅವರು ಮೊದಲೇ ಯೋಚಿಸಬೇಕಿತ್ತು. ಮಣಿಪುರದಲ್ಲಿ ಇಷ್ಟು ದಿನ ಹಿಂಸಾಚಾರ ನಡೆಯಲು ಅವಕಾಶ ಮಾಡಿಕೊಟ್ಟಿರುವುದು ದುರದೃಷ್ಟಕರ ಅಂತೇಳಿ ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ವಾಗ್ದಾಳಿ ನಡೆಸಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಪ್ರಧಾನಿ ಮೋದಿ ಅಭಿನವ ಬಸವಣ್ಣ ಅಂತೇಳಿ ಸಂಸದ ಗೋವಿಂದ ಕಾರಜೋಳ ಎಡವಟ್ಟು ಹೇಳಿಕೆ ಕೊಟ್ಟಿದ್ದಾರೆ. 12ನೇ ಶತಮಾನದಲ್ಲಿ ಮಹಿಳಾ ಸಮಾನತೆಗಾಗಿ ಬಸವಣ್ಣ ಹೋರಾಡಿದ್ರು.
ಈಗ ಪ್ರಧಾನಿ ದಿಟ್ಟ ಹೆಜ್ಜೆ ಇರಿಸಿದ್ದಾರೆ. 2028ರ ಚುನಾವಣೆಯಲ್ಲಿ ಮಹಿಳೆಯರಿಗೆ 33% ಮೀಸಲಾತಿಗೆ ಕಾನೂನು ಬರಲಿದೆ. ಮಹಿಳೆಯರಿಗೆ ಹೆಚ್ಚಿನ ರಾಜಕೀಯ ಪ್ರಾತಿನಿಧ್ಯ ಸಿಗಲಿದೆ ಅಂತೇಳಿ ಶುಕ್ರವಾರ ಸುದ್ದಿಗಾರರಿಗೆ ತಿಳಿಸಿದ್ರು. ಮಹಿಳಾ ಮೀಸಲಾತಿ ಜಾರಿಗೆಗಾಗಿಯೇ ಕೇಂದ್ರ ಸರ್ಕಾರ ಜಾತಿ ಗಣತಿ, ಜನಗಣತಿಗೆ ನಿರ್ಧರಿಸಿದೆ. 2028ಕ್ಕೂ ಮುನ್ನ ಮಧ್ಯಂತರ ಚುನಾವಣೆ ನಡೆದರೆ ಈ ಕಾನೂನು ಅನ್ವಯಿಸೋದಿಲ್ಲ ಅಂತೇಳಿ ಸಂಸದ ಗೋವಿಂದ ಕಾರಜೋಳ ಹೇಳಿದ್ರು. ಇದಕ್ಕೆ ಟ್ವೀಟ್ ಮಾಡಿ ತಿರುಗೇಟನ್ನ ಕೊಟ್ಟಿರೋ ರಾಜ್ಯ ಕಾಂಗ್ರೆಸ್ ಗೋವಿಂದ ಕಾರಜೋಳ ಅವರೇ, ಎಲ್ಲಿಯ ಬಸವಣ್ಣ, ಎಲ್ಲಿಯ ಮೋದಿ? ಶರಣ ಪರಂಪರೆಗೆ ನಿಮ್ಮ ಮಾತು ಅಕ್ಷಮ್ಯ ಅಪಚಾರದಂತಿದೆ. ಮೊದಲು ಶರಣ ಸಂಸ್ಕೃತಿ, ವಚನ ಪರಂಪರೆಯ ಬಗ್ಗೆ ತಿಳಿದು ಬಸವಣ್ಣನವರ ಕೆಳಗಿನ ಸಾಲನ್ನ ಓದಿ, ಆನಂತರ ಹೋಲಿಕೆ ಮಾಡಿ. ಬೆಳಕಿಗೆ ಕತ್ತಲೆ ಹೋಲಿಕೆಯಾಗದು, ಸತ್ಯಕ್ಕೆ ಸುಳ್ಳು ಹೋಲಿಕೆಯಾಗದು, ಶರಣನಿಗೆ ಆ ಶರಣ ಹೋಲಿಕೆಯಾಗದು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು ಕೂಡಲ ಸಂಗಮ ದೇವ ಅಂತೇಳಿ ರಾಜ್ಯ ಕಾಂಗ್ರೆಸ್ ಗೋವಿಂದ ಕಾರಜೋಳ ಅವರ ವಿರುದ್ಧ ಟೀಕಾ ಪ್ರಹಾರ ನಡೆಸಿದೆ. ಇನ್ನ ಪ್ರಧಾನಿ ಮೋದಿ ಅವರನ್ನ ಬಿಜೆಪಿ ನಾಯಕರು ವಿಶ್ವಗುರು ಅಂತೆಲ್ಲ ಕೊಂಡಾಡುತ್ತಾರೆ. ಆದ್ರೆ ಪ್ರಧಾನಿ ಮೋದಿ ಅವರು ಕಳೆದ ವರ್ಷ ಒಂದು ಮಾತನ್ನ ಹೇಳಿದ್ರು. ಆ ಮಾತು ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಹಾಗಾದ್ರೆ ಯಾವುದು ಗೊತ್ತಾ ಆ ಮಾತು? ಅದು ಬೇರ್ಯಾವುದು ಅಲ್ಲ, ನಾನು ಜೈವಿಕವಾಗಿ ಹುಟ್ಟಿಲ್ಲ, ದೇವರ ಕೃಪೆಯಿಂದ ಜನಿಸಿದ್ದೇನೆ ಅಂತ ಹೇಳಿದ್ರು. ಅಂದ್ರೆ ಪ್ರಧಾನಿ ಮೋದಿ ತಮ್ಮನ್ನ ತಾವು ದೇವಮಾನವ ಅಂತ ಕರೆದುಕೊಂಡಿದ್ರು. ಆದ್ರೆ ಈ ವರ್ಷದ ಆರಂಭದಲ್ಲಿ ತಮ್ಮ ಮಾತಿಗೆ ತದ್ವಿರುದ್ಧವಾದ ಹೇಳಿಕೆ ಕೊಟ್ಟು ಸಬೂಬನ್ನ ಹೇಳಿದ್ರು. ಇಲ್ಲ ಇಲ್ಲ, ತಾವು ಜೈವಿಕವಾಗಿಯೇ ಹುಟ್ಟಿರುವುದಾಗಿಯೂ ತಮ್ಮಿಂದಲೂ ತಪ್ಪುಗಳಾಗುತ್ತವೆ ಅಂತಾನೂ ಹೇಳಿದ್ರು. ಪೀಪಲ್ ಬೈ WTF ಚಾನೆಲ್ನ ಸಹ ಸಂಸ್ಥಾಪಕ ನಿಖಿಲ್ ಕಾಮತ್ ಅವರ ಜೊತೆ ಪಾಡ್ಕಾಸ್ಟ್ ನಲ್ಲಿ ಮೋದಿ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ರು. ಸಂಭಾಷಣೆಯ ಸಮಯದಲ್ಲಿ ಪ್ರಧಾನಿ ಮೋದಿ ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದಾಗ ಮಾಡಿದ ಹಿಂದಿನ ಭಾಷಣವನ್ನ ನೆನಪಿಸಿಕೊಂಡಿದ್ರು. ನಾನು ಮುಖ್ಯಮಂತ್ರಿಯಾಗಿದ್ದಾಗ ನನ್ನ ಒಂದು ಭಾಷಣದಲ್ಲಿ ಹೇಳಿದ್ದೆ, ಮೊದಲನೆಯದಾಗಿ ನನ್ನ ಪ್ರಯತ್ನಗಳಲ್ಲಿ ಯಾವುದೇ ಒಂದು ಸಣ್ಣ ಕಲ್ಲನ್ನು ಬಿಡೋದಿಲ್ಲ. ಎರಡನೆಯದಾಗಿ ನಾನು ನನಗಾಗಿ ಏನನ್ನೂ ಮಾಡಿಕೊಳ್ಳೋದಿಲ್ಲ. ಮೂರನೆಯದಾಗಿ ನಾನು ಮನುಷ್ಯ, ನಾನು ತಪ್ಪುಗಳನ್ನ ಮಾಡಬಹುದು, ಆದ್ರೆ ನಾನು ಕೆಟ್ಟ ಉದ್ದೇಶದಿಂದ ತಪ್ಪುಗಳನ್ನ ಮಾಡುವುದಿಲ್ಲ. ಇವುಗಳನ್ನ ನನ್ನ ಜೀವನದ ಮಂತ್ರಗಳನ್ನಾಗಿ ಮಾಡಿಕೊಂಡಿದ್ದೇನೆ ಅಂತ ಹೇಳ್ಕೊಂಡಿದ್ರು. ನಾನು ಅಸಂವೇದನಾಶೀಲವಾಗಿ ಏನೋ ಹೇಳಿದೆ, ತಪ್ಪುಗಳು ಸಂಭವಿಸುತ್ತವೆ, ನಾನು ಮನುಷ್ಯ ದೇವರಲ್ಲ ಅಂತೇಳಿ ಮೋದಿ ಹೇಳಿದ್ರು. ಮೋದಿಯವರ ಎರಡು ರೀತಿಯ ಹೇಳಿಕೆಗಳ ಬಗ್ಗೆ ಕಾಂಗ್ರೆಸ್ ವ್ಯಂಗ್ಯವಾಡಿತ್ತು. ಮೋದಿಯವರ ಹಳೆಯ ವಿಡಿಯೋ ಮತ್ತು ಈಗಿನ ವಿಡಿಯೋಗಳನ್ನ ಟ್ವೀಟ್ ಮಾಡಿದ್ದ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್, ಇದು ಕೇವಲ 8 ತಿಂಗಳ ಹಿಂದೆ ತಮ್ಮ ಜೈವಿಕವಲ್ಲದ ಸ್ಥಿತಿಯನ್ನು ಘೋಷಿಸಿದ್ದ ವ್ಯಕ್ತಿಯ ವಿಡಿಯೋ. ಈಗ ಅವರು ತಾವು ಜೈವಿಕವಾಗಿ ಜನಿಸಿದ್ದಾಗಿ ಹೇಳುತ್ತಿದ್ದಾರೆ. ಅವರು ಡ್ಯಾಮೇಜ್ ಕಂಟ್ರೋಲ್ಗೆ ಯತ್ನಿಸುತ್ತಿದ್ದಾರೆ ಅಂತೇಳಿ ಜೈರಾಮ್ ರಮೇಶ್ ಟೀಕಾ ಪ್ರಹಾರ ನಡೆಸಿದ್ರು. ನಾನು ಶಿವನ ಭಕ್ತ, ನಿಂದನೆಗಳ ವಿಷವನ್ನ ನುಂಗುತ್ತೇನೆ. ಕಾಂಗ್ರೆಸ್ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿ ವಾಗ್ದಾಳಿ. ನಿನ್ನೆ ಅಸ್ಸಾಂನ ಗುವಾಹಟಿಯಲ್ಲಿ ಸಾರ್ವಜನಿಕ ರ್ಯಾಲಿಯಲ್ಲಿ ಮಾತನಾಡಿರುವ ಪ್ರಧಾನಿ ಮೋದಿ, ಇತ್ತೀಚೆಗೆ ಪ್ರತಿಪಕ್ಷಗಳು ತಮ್ಮ ತಾಯಿಯನ್ನು ನಿಂದಿಸಿದ ವಿಷಯ ನೆನೆದು ಬೇಸರ ಹೊರಹಾಕಿದ್ರು. ಮೋದಿ ಜನರ ಮುಂದೆ ಕಣ್ಣೀರು ಹಾಕುತ್ತಿದ್ದಾರೆ ಎಂಬಂತೆ ವಿಪಕ್ಷಗಳು ಹಂಗಿಸುತ್ತವೆ ಎಂಬುದು ಗೊತ್ತಿದೆ. ನನಗೆ ದೇವರಾದ ಜನರ ಮುಂದೆ ನೋವನ್ನ ತೋಡಿಕೊಳ್ಳದೆ ಮತ್ಯಾರ ಬಳಿ ನೋವು ಹೇಳಿಕೊಳ್ಳಲಿ ಅಂತೇಳಿ ಮೋದಿ ಭಾವುಕರಾಗಿದ್ರು. ಕಾಂಗ್ರೆಸ್ ಒಂದು ರಿಮೋಟ್ ಕಂಟ್ರೋಲ್ನೊಳಗೆ ಸಿಲುಕಿ ಕೆಲಸ ಮಾಡುತ್ತಿದೆ. ಆದ್ರೆ ದೇಶದ 144 ಕೋಟಿ ಜನರೇ ನಮ್ಮ ರಿಮೋಟ್ ಕಂಟ್ರೋಲು, ಜನತೆಯೇ ನಮ್ಮ ಮಾಸ್ಟರ್ಸು. ನಮ್ಮನ್ನ ಯಾವ ರಿಮೋಟ್ ಕಂಟ್ರೋಲ್ ಕೂಡ ನಿಯಂತ್ರಿಸೋದಿಲ್ಲ. ಜನತೆಗೆ ನಾವು ಉತ್ತರದಾಯಿಗಳು ಅಂತೇಳಿ ಮೋದಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಎಂದಿಗೂ ದೇಶದ ಪರವಾಗಿ ನಿಂತಿಲ್ಲ.
ದೇಶದ ರಕ್ಷಣೆಗೆ ಹೋರಾಟ ನಡೆಸಿದ ಭಾರತೀಯ ಸೇನೆಯನ್ನು ಬೆಂಬಲಿಸುವ ಬದಲು ಪಾಕಿಸ್ತಾನ ಘೋಷಿತ ಉಗ್ರರು ಒಳನುಸುಳುಕೋರರ ಪರವಾಗಿ ಕೆಲಸ ಮಾಡಿದೆ. ಕಾಂಗ್ರೆಸ್ ದೇಶ ವಿರೋಧಿ ಶಕ್ತಿಗಳು ನುಸುಳುಕೋರರನ್ನು ರಕ್ಷಿಸಿಕೊಂಡು ಬಂದಿದೆ ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿ ಗಂಭೀರ ಆರೋಪ ಮಾಡಿದ್ದಾರೆ. ಕೆಲ ತಿಂಗಳ ಹಿಂದೆ ಪಾಕಿಸ್ತಾನ ಪೋಷಿತ ಉಗ್ರರ ವಿರುದ್ಧ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸಿದಾಗ ನಮ್ಮ ಸೇನೆಯನ್ನ ಬೆಂಬಲಿಸಿದ ಕಾಂಗ್ರೆಸ್ ನಮ್ಮ ರಕ್ಷಣಾ ಪಡೆಗಳ ಸಾಮರ್ಥ್ಯವನ್ನ ಪ್ರಶ್ನಿಸುವ ಮೂಲಕ ಪಾಕಿಸ್ತಾನದ ಪರವಾಗಿ ವಕಾಲತ್ತನ್ನ ವಹಿಸಿತ್ತು. ದೇಶದ್ರೋಹಿಗಳ ಪರವಾಗಿ ಮಾತನಾಡುವ ಮೂಲಕ ನಮ್ಮ ಯೋಧರಿಗೆ ಅವಮಾನ ಮಾಡಿತ್ತು ಅಂತೇಳಿ ಮೋದಿ ವಾಗ್ದಾಳಿ ನಡೆಸಿದ್ದಾರೆ. ಇನ್ನ ಇಷ್ಟಕ್ಕೆ ನಿಲ್ಲದ ಪ್ರಧಾನಿ ಮೋದಿ ಹಿಂದಿನ ಕಾಂಗ್ರೆಸ್ ಆಡಳಿತದಲ್ಲಿ ಕಾಮಾಖ್ಯ ದೇವಿಯ ಪುಣ್ಯ ಭೂಮಿಯನ್ನ ಒಳನುಸುಳುಕೋರರು ಅತಿಕ್ರಮಿಸಿಕೊಂಡಿದ್ರು. ಅಸ್ಸಾಂನ ಲಕ್ಷಾಂತರ ಎಕರೆ ಭೂಮಿಯನ್ನ ಅತಿಕ್ರಮಿಸಲಾಗಿದೆ. ಭೌಗೋಳಿಕ ಹಾಗೂ ಜನಸಂಖ್ಯಾ ಸ್ವರೂಪ ಬದಲಾವಣೆಯ ಸಂಚನ್ನು ನಮ್ಮ ಸರ್ಕಾರ ವಿಫಲಗೊಳಿಸಿದೆ. ಒತ್ತುವರಿ ಭೂಮಿಯನ್ನ ತೆರವುಗೊಳಿಸಲು ಕ್ರಮ ವಹಿಸಲಾಗಿದೆ ಅಂತ ಮೋದಿ ಹೇಳಿದ್ದಾರೆ. ನಮ್ಮವರ ಭೂಮಿಯನ್ನ ಒಳನುಸುಳುಕೋರರು ವಶಪಡಿಸಿಕೊಳ್ಳಲು ಬಿಡೋದಿಲ್ಲ. ರಾಜಕೀಯ ಲಾಭಕ್ಕೆ ನುಸುಳುಕೋರರನ್ನ ಬೆಂಬಲಿಸುವ ಯಾರನ್ನು ಸುಮ್ಮನೆ ಬಿಡೋದಿಲ್ಲ. ಭವಿಷ್ಯದಲ್ಲಿ ನುಸುಳುಕೋರರಿಗೆ ಆಶ್ರಯ ನೀಡಿದರೆ ದೊಡ್ಡ ಬೆಲೆ ತೆರಬೇಕಾಗುತ್ತೆ ಅಂತೇಳಿ ಮೋದಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನ 1962ರ ಭಾರತ ಚೀನಾ ಯುದ್ಧದ ನಂತರ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಈಶಾನ್ಯ ಭಾಗದ ಜನರ ಗಾಯಗಳು ಇನ್ನೂ ವಾಸಿಯಾಗಿಲ್ಲ ಅಂತ ಹೇಳಿದ್ರು. ಆದ್ರೆ ಕಾಂಗ್ರೆಸ್ನ ಸದ್ಯದ ಪೀಳಿಗೆ ಆ ಗಾಯಗಳ ಮೇಲೆ ಉಪ್ಪು ಸವರುತ್ತಿದೆ. ದಶಕಗಳ ಕಾಲ ಕಾಂಗ್ರೆಸ್ ಅಸ್ಸಾಮನ್ನ ಆಳಿತ್ತು. ಆದ್ರೆ 60ರಿಂದ 65 ವರ್ಷಗಳಲ್ಲಿ ಬ್ರಹ್ಮಪುತ್ರ ನದಿಗೆ ಕೇವಲ 3 ಸೇತುವೆಗಳನ್ನು ನಿರ್ಮಿಸಿತ್ತು. ಇದಕ್ಕೆ ವ್ಯತಿರಿಕ್ತವಾಗಿ ನೀವು ನಮಗೆ ಅವಕಾಶ ನೀಡಿದಾಗ ನಾವು ಕೇವಲ ಒಂದು ದಶಕದಲ್ಲಿ 6 ಹೊಸ ಸೇತುವೆಗಳನ್ನು ನಿರ್ಮಿಸಿದ್ದೇವೆ. ನೀವು ನಮ್ಮ ಪ್ರಯತ್ನಗಳನ್ನು ಮೆಚ್ಚುತ್ತೀರಿ ಮತ್ತು ನಿಮ್ಮ ಬೆಂಬಲದೊಂದಿಗೆ ನಮ್ಮನ್ನು ಆಶೀರ್ವದಿಸುತ್ತಿದ್ದೀರಿ ಅಂತೇಳಿ ಪ್ರಧಾನಿ ಮೋದಿ ಹೇಳಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ ಮಾತನಾಡಿರುವ ಪ್ರಧಾನಿ, ಕಾಂಗ್ರೆಸ್ ಆಡಳಿತದಲ್ಲಿ ಭಯೋತ್ಪಾದನೆ ನಡೆದಾಗ ಮೌನವಾಗಿರುತ್ತಿತ್ತು. ಈಗ ನಮ್ಮ ಪಡೆಗಳು ಆಪರೇಷನ್ ಸಿಂಧೂರವನ್ನ ನಡೆಸಿವೆ. ಪಾಕಿಸ್ತಾನದ ಪ್ರತಿಯೊಂದು ಮೂಲೆಯಿಂದ ಭಯೋತ್ಪಾದನೆಯನ್ನ ಬೇರು ಸಮೇತ ಕಿತ್ತು ಹಾಕುತ್ತೇವೆ. ಆದ್ರೆ ಕಾಂಗ್ರೆಸ್ ಜನರು ಪಾಕಿಸ್ತಾನ ಸೇನೆಯೊಂದಿಗೆ ನಿಂತಿದ್ದಾರೆ. ಅವರು ತಮ್ಮ ಕಾರ್ಯಸೂಚಿಗಳನ್ನ ಮುಂದಿಡುತ್ತಾರೆ. ಪಾಕಿಸ್ತಾನದ ಸುಳ್ಳುಗಳು ಕಾಂಗ್ರೆಸ್ನ ಕಾರ್ಯಸೂಚಿಯಾಗುತ್ತವೆ. ಅದಕ್ಕಾಗಿಯೇ ನೀವು ಯಾವಾಗಲೂ ಕಾಂಗ್ರೆಸ್ ಬಗ್ಗೆ ಎಚ್ಚರದಿಂದಿರಬೇಕು ಅಂತೇಳಿ ಪ್ರಧಾನಿ ಮೋದಿ ಹೇಳಿದ್ದಾರೆ. ಹಾಗಾದ್ರೆ ಪ್ರಧಾನಿ ಮೋದಿಯವರ ಈ ರಾಜಕೀಯ ಭಾಷಣದ ಬಗ್ಗೆ ನೀವೇನಂತೀರಾ? 2 ವರ್ಷಗಳ ನಂತರ ಮೋದಿ ಹಿಂಸಾಚಾರಕ್ಕೆ ಗುರಿಯಾಗಿದ್ದ ಮಣಿಪುರಕ್ಕೆ ಭೇಟಿ ನೀಡಿದ್ದು ಎಷ್ಟು ಸರಿ? ಕಾಂಗ್ರೆಸ್ ನಾಯಕರ ಕಟು ಟೀಕೆಯಲ್ಲಿರೋ ಸತ್ಯಾಂಶ ಎಷ್ಟು? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.